ವೈಜ್ಞಾನಿಕ ತಳಹದಿಯ ಮೇಲೆ ಕೆಲಸ ಮಾಡ್ತಾ ಸಮಾಜದಲ್ಲಿ ಮೌಢ್ಯತೆ ಅಂತಕ್ಕಂಥದ್ದು ಏನಿದೆ ಆ ಮೌಢ್ಯತೆಯನ್ನ ತೊಲಗಿಸಿ ವೈಜ್ಞಾನಿಕ ಮನೋಭಾವವನ್ನ ಬಿತ್ತುವಂತಹ ಕೆಲಸವನ್ನ ಮಾಡ್ತಾ ಬಂದಿದೆ. ಈ ಒಂದು ಸಂಘಟನೆಯನ್ನ ಹುಟ್ಟು ಹಾಕಿದ್ದು ಇವತ್ತಿನ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು. ಇದು ಕುವೆಂಪು, ಬುದ್ಧ, ಬಸವ, ಅಂಬೇಡ್ಕರ್ ಇವರ ತತ್ವ ಸಿದ್ಧಾಂತಗಳ ಆಧಾರದಲ್ಲಿ ಮುನ್ನಡೀತಾ ಇರ್ತಕ್ಕಂತಹ ಒಂದು ಸಂಘಟನೆ. ಈ ಸಂಘಟನೆ ರಾಜಕೀಯೇತರ ಸಂಘಟನೆ ಆದ್ರೂ ಕೂಡ ಅನಿವಾರ್ಯವಾಗಿ ಈ ಸಂದರ್ಭದಲ್ಲಿ ರಾಜಕೀಯದ ವಿಚಾರವನ್ನ ಮಾತಾಡಬೇಕಾದಂತಹ ಪರಿಸ್ಥಿತಿಗೆ ಬಂದಿದೆ. ಏನು ಈ ನಮ್ಮ ಭಾರತದಂತಹ ದೇಶದಲ್ಲಿ ಪ್ರಭಾ ಪ್ರಜಾಪ್ರಭುತ್ವನೇ ಶ್ರೇಷ್ಠವಾದದ್ದು, ಸಂವಿಧಾನವೇ ನಮ್ಮ ಪ್ರಜಾಪ್ರಭುತ್ವದ ಧರ್ಮಗ್ರಂಥ ಇದ್ದ ಹಾಗೆ ಅನ್ನುವ ಸಂದರ್ಭದಲ್ಲಿ ಸಂವಿಧಾನದ ಅಡಿಯಲ್ಲಿಯೇ ಇಡೀ ರಾಜ್ಯ ದೇಶ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಸಂವಿಧಾನವನ್ನೇ ಬದಲಾಯಿಸ್ತೀನಿ ಅಂತಕ್ಕಂಥ ಮಾತು ಏನು ಕೇಳಿ ಬರ್ತಾ ಇದೆ, ಆ ಕಾರಣದಿಂದಾಗಿಯೇ ನಾವು ಈಗ ರಾಜಕೀಯವಾಗಿ ಮಾತಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ನಾವು ಮತದಾರರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಪದೇ ಪದೇ ಕೆಲವು ಸಚಿವರುಗಳು, ಕೇಂದ್ರ ಸಚಿವರಾಗಿರ್ಬೋದು, ರಾಜ್ಯದ ಸಚಿವರುಗಳಾಗಿರ್ಬೋದು, ಕೆಲವರು ಬಿ ಜೆ ಪಿಯ ಮುಖಂಡರುಗಳಾಗಿರ್ಬೋದು, ಸಂವಿಧಾನ ಬದಲಾಯಿಸ್ತೀವಿ, ಮತ್ತೆ ಹಿಂದೆ ಇದ್ದಂತಹ ನಮ್ಮ ಏನು ಸನಾತನ ಧರ್ಮದ ತತ್ವ ಸಿದ್ಧಾಂತಗಳನ್ನೇ ಅನುಷ್ಠಾನಕ್ಕೆ ತರ್ತೀವಿ ಅಂತ ಏನು ಹೇಳ್ತಾ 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 ಬರ್ತಾ ಇದ್ದಾರೆ. ಇದು ತುಂಬಾ ಅಪಾಯಕಾರಿ. ಇದು ಕೇವಲ ಕ ಒಂದು ಪಕ್ಷಕ್ಕೆ ಅಪಾಯ ಅಂತಕ್ಕಂಥದ್ದಲ್ಲ, ಇಡೀ ದೇಶದ ಎಲ್ಲ ಜನರ, ಎಲ್ಲ ಪಕ್ಷಗಳ ಸರ್ವರ ಅವನತಿಗೆ ಕಾರಣ ಆಗುತ್ತೆ ಸಂವಿಧಾನವನ್ನ ಬದಲಾಯಿಸ್ತಕ್ಕಂಥ ಮಾತನ್ನ ಆಡ್ತಕ್ಕಂಥದ್ದು. ಸೊ ಆ ಸಂವಿಧಾನನೇ ಬದಲಾಯಿಸಿದ್ರೆ ಇನ್ಯಾವ ಬೇಸ್ ಮೇಲೆ ಈ ದೇಶ ನಡೆಯುತ್ತೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಇನ್ಯಾವ ಸಂವಿಧಾನವನ್ನ ಇವರು ಬೇರೆ ಸಂವಿಧಾನವನ್ನ ಜಾರಿಗೆ ತರಲಿಕ್ಕೆ ಹೊರಟಿಗೆ ಹೊರಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ. ಇಂತಹ ಆತಂಕದ ಸಂದರ್ಭದಲ್ಲಿ ನಾವು ನಮ್ಮ ಮಾನವ ಬಂಧುತ್ವ ವೇದಿಕೆ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು ಏನಂದ್ರೆ, ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಕ್ಕಂತಹ ಪಕ್ಷವನ್ನ ಮೊದಲು ಬದಲಾಯಿಸಬೇಕು, ಆ ಅದರ ಆ ಪಕ್ಷವನ್ನ ಮೊದಲು ಸ ಅಧಿಕಾರದಿಂದ ದೂರ ಇಡಬೇಕು. ಅಂತಹ ನಿರ್ಧಾರಕ್ಕೆ ಬಂದಿರೋ ಕಾರಣದಿಂದಾಗಿ ಈ ಸಂವಿಧಾನ ಬದಲಾಯಿಸ್ತೀವಿ ಅಂತಕ್ಕಂಥ ಪಕ್ಷ ಪಕ್ಷವನ್ನ ಬಿಟ್ಟು ಅದರ ಮತ್ತೊಂದು ಪಕ್ಷವನ್ನ, ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಯಾವ ಪಕ್ಷ ಇದೆ, ಯಾವುದೇ ಪಕ್ಷಕ್ಕೆ ನಾನು ಪ ಬಾಯಿ ಬಿಟ್ಟು ಹೇಳೋದಿಲ್ಲ. ಈ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ, ಪ್ರಜಾಪ್ರಭುತ್ವವನ್ನ ರಕ್ಷಣೆ ಮಾಡ್ತಕ್ಕಂತಹ ಪಕ್ಷ ಯಾವುದಿದೆ ಅಂಥದ್ದನ್ನ ಬೆಂಬಲಿಸಬೇಕು ಅನಿವಾರ್ಯವಾಗಿ ಅಂತ ಅನ್ನೋ ಕಾರಣದಿಂದಾಗಿ ಮಾನವ ಬಂಧುತ್ವ ವೇದಿಕೆ ಕಾಂಗ್ರೆಸ್ ಪಕ್ಷವನ್ನ ಮತದಾರರು ಗೆಲ್ಲಿಸಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು, ಪ್ರಜಾಪ್ರಭುತ್ವ ರಕ್ಷಣೆ ಮಾಡಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದೆ. ಮತದಾರರಲ್ಲಿ ಮನವಿ ಮಾಡೋದೇನೆಂದ್ರೆ, ದಯಮಾಡಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿ ಸಂವಿಧಾನ ವಿರೋಧಿ ಪಕ್ಷ ಯಾವುದಿದೆ ಅದನ್ನ ದೂರ ಇಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀವಿ.